Chikkamagaluru ನಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಿರುವಂಥದ್ದು. ಇವತ್ತು ಕೂಡ ಒಂದಷ್ಟು ಅವಘಡಗಳು ನಡೆದಿದೆ. ಮುಖ್ಯವಾಗಿ ಶೃಂಗೇರಿಯಲ್ಲಿ ಗುಡ್ಡ ಕುಸಿದಿದೆ. ಸಂಜೆ ಸಮಯದಲ್ಲಿ ಕೂಡ ಮತ್ತೆ ಗುಡ್ಡ ಕುಸಿತ ಆಗಿರುವಂಥದ್ದು. ಈಗ ಸದ್ಯಕ್ಕೆ ಆ ಒಂದು ಮಾರ್ಗವನ್ನ ಬಂದ್ ಮಾಡಲಾಗಿದೆ. Chikkamagaluru ಇನ ಮುಳ್ಳಯ್ಯನಗಿರಿ ಏನಿದೆ, ಇದು ಒಂದು ರೀತಿಯಾಗಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಇದೇ ಒಂದು ಮಾರ್ಗದಲ್ಲಿ ಹೋಗ್ತಿರುವಂತಹ ಸಂದರ್ಭದಲ್ಲಿ ಕಾರೊಂದು ಪಲ್ಟಿಯಾಗಿರುವಂಥದ್ದು. ಕಾರೇನಿತ್ತು, ಒಂದು ವೇಳೆ ಏನಾದರೂ ಕೆಳಗಡೆ ಬಿದ್ದಿದ್ರೆ ಕಾರಲ್ಲಿದ್ದಂಥ ಪ್ರಯಾಣಿಕರ ಸ್ಥಿತಿಯನ್ನ ಯಾವ ರೀತಿ ಆಗ್ತಿತ್ತು ಅನ್ನೋದನ್ನ ಹೇಳಕ್ಕೆ ಸಾಧ್ಯವಿಲ್ಲ. ಎಸ್, ನಮಸ್ಕಾರ ವೀಕ್ಷಕರೇ. Chikkamagaluru ಇನಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಿರುವಂಥದ್ದು. ಕಳೆದ ಒಂದೆರಡು ಹತ್ತತ್ರ ಒಂದು ವಾರನೇ ಗ್ಯಾಪ್ ಕೊಟ್ಟಿತ್ತು ಅಂತ ಅನಿಸುತ್ತೆ. ಆ ಬಳಿಕ ನಿನ್ನೆ ಮೊನ್ನೆಯಿಂದಲೂ ಕೂಡ ನಿರಂತರವಾಗಿ Chikkamagaluru ಜಿಲ್ಲೆಯ ಎಲ್ಲ ಕಡೆ ಕೂಡ ಮಳೆ ಆಗ್ತಿದೆ. ಹಾಗಾಗಿ ಇವತ್ತು ಕೂಡ ಒಂದಷ್ಟು ಅವಘಡಗಳು ನಡೆದಿದೆ. ಮುಖ್ಯವಾಗಿ ಶೃಂಗೇರಿಯಲ್ಲಿ ಗುಡ್ಡ ಕುಸಿದಿದೆ. ಅದೃಷ್ಟವಶಾತ್ ಆ ಒಂದು ಸಮಯದಲ್ಲಿ ಯಾವುದೇ ರೀತಿಯ ವಾಹನಗಳು ರಸ್ತೆಯಲ್ಲಿ ಹೋಗದೇ ಇರೋಂಥ ಪರಿಣಾಮ ಯಾವುದೇ ರೀತಿಯ ಅನಾಹುತ ಆಗಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ಆ ಅಲ್ಲಿ ಏನೊಂದು ಗುಡ್ಡವನ್ನು ಗುಡ್ಡ ಕುಸಿತಿತ್ತು, ಅದನ್ನು ತೆರವುಗೊಳಿಸುವಂಥ ಪ್ರಯತ್ನ ಬೆಳಗ್ಗೆಯಿಂದಲೂ ಕೂಡ ಸಾಗ್ತಾ ಇತ್ತು. ಆದರೆ ಒಂದು ಕಡೆ ಆ ರೀತಿಯಾಗಿ ಅಂದರೆ ಜೆ ಸಿ ಬಿ, ಇನ್ನೊಂದು ಲಾರಿ ಈ ಮುಖಾಂತರ ಮಣ್ಣನ್ನು ತೆಗೆದು ಹೊರಗಡೆ ಹಾಕಿದರೂ ಕೂಡ ಪದೇ ಪದೇ ಮೇಲಿಂದ ಮೇಲೆ ಮಣ್ಣು ಕುಸಿತಾ ಇರುವಂಥದ್ದು. ಈಗಲೂ ಕೂಡ ಸಂಜೆಯ ಸಮಯದಲ್ಲಿ, ಅಂದರೆ ಬೆಳಗ್ಗೆ ಏನು ಕುಸಿತಿತ್ತು ಅದು ಅಲ್ಲಿಗೆ ಸ್ಟಾಪ್ ಆಗಿಲ್ಲ. ಸಂಜೆ ಸಮಯದಲ್ಲಿ ಕೂಡ ಮತ್ತೆ ಏನೊಂದು ಗುಡ್ಡ ಕುಸಿತ ಆಗಿರುವಂಥದ್ದು. ಹಾಗಾಗಿ ಈಗ ಸದ್ಯಕ್ಕೆ ಆ ಒಂದು ಮಾರ್ಗವನ್ನು ಬಂದ್ ಮಾಡಲಾಗಿದೆ. ಹಾಗಾಗಿ ಬದಲಿ ಮಾರ್ಗದಲ್ಲಿ ಸಂಚರಿಸಬೇಕು ಅಂತ ಹೇಳಿಕೊಂಡು ಈಗ ವಾಹನ ಸವಾರರಿಗೆ ಸೂಚನೆಯನ್ನು ಕೊಡಲಾಗಿದೆ. ಆ ಬದಲಿ ಏನೊಂದು ಮಾರ್ಗ ಯಾವುದು ಅನ್ನೋದನ್ನು ನೋಡೋದಾದರೆ, ಸೊ ಮುಂಜಾಗ್ರತಾ ಕ್ರಮವಾಗಿ ನಿಮಗೆ ಗೊತ್ತಿದೆ, ಶೃಂಗೇರಿಯ ನೆಮ್ಮಾರು ಬಳಿಯಲ್ಲಿ ಬೆಳಗ್ಗೆಯಿಂದ ಗುಡ್ಡ ಕುಸಿತವಾಗಿತ್ತು. ಹಾಗಾಗಿ ಅಲ್ಲಿಂದ ಅಂದರೆ ಎಸ್ ಕೆ ಬಾರ್ಡ್ರ್ ಮೂಲಕ ಮಂಗಳೂರಿಗೆ ಏನೊಂದು ಜನರು ಪ್ರಯಾಣಿಕರು ಎಲ್ಲ ಹೋಗ್ತಾಯಿದ್ರು. ಅವರಿಗೆ ಈಗ ಒಂದಷ್ಟು ಆ ಮಾರ್ಗವನ್ನು ಬೇಡ, ಬದಲಿ ಮಾರ್ಗವನ್ನು ಅನುಸರಿಸ್ಕೊಂಡು ಹೋಗಿ ಅನ್ನುವಂಥ ವಿಚಾರವನ್ನು ಈಗ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿರುವಂಥದ್ದು. ಮುಖ್ಯವಾಗಿ ಅಲ್ಲಿ ಬಿದರಗೂಡು ಆಗುಂಬೆ ಮಾರ್ಗವಾಗಿ ಮಂಗಳೂರಿಗೆ ಸಂಚರಿಸಬೇಕಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಆ ಒಂದು ಮಾರ್ಗ ಏನಿದೆ ಅಂದರೆ ನೆಮ್ಮಾರು ಮಾರ್ಗ ಏನಿದೆ ಅಲ್ಲಿ ಆ ಒಂದು ರಸ್ತೆಯನ್ನು ಬಳಸಬೇಡಿ ಅಂತೇಳಿ ಎನ್ ಎಚ್ ರಸ್ತೆ ಆಗಿರುತ್ತೆ ಅದು. ಎನ್ ಎಚ್ ನೂರ ಅರವತ್ತೊಂಬತ್ತು ನಂಬರಿನ ರಸ್ತೆ ಆಗಿರುತ್ತೆ. ಅಲ್ಲಿ ಪದೇ ಪದೇ ನೆಮ್ಮಾರು ಬಳಿ ಈ ರೀತಿಯಾಗಿ ಏನೊಂದು ಗುಡ್ಡ ಕುಸಿತ ಆಗ್ತಿರೋಂಥದ್ದು. ಹಾಗಾಗಿ ಅಲ್ಲಿ ನೀವು ಸಂಚಾರ ಮಾಡಬೇಡಿ ಅನ್ನುವಂಥ ಮಾತುಗಳನ್ನು ಈಗ ಅಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿರುವಂಥದ್ದು. ಪದೇ ಪದೇ ಗುಡ್ಡ ಕುಸಿತ ಆಗ್ತಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇನ್ನೊಂದು ಕಡೆ ಏನೊಂದು ಈ ರೀತಿಯ ಮುಂಗಾರು ಮಳೆ ಬರ್ತಾ ಇದೆ, ಒಂದು ಕಡೆ ಅದರ ಅಬ್ಬರ ಜೋರಾಗಿದೆ. ಹಾಗಾಗಿ Chikkamagaluru ಇನ ಮುಳ್ಳಯ್ಯನಗಿರಿ ಏನಿದೆ, ಇದು ಒಂದು ರೀತಿಯಾಗಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಅದರಲ್ಲೂ ಕೂಡ ವೀಕೆಂಡ್ಗಳಲ್ಲಿ ಪ್ರವಾಸಿಗರು ಇಲ್ಲಿ ತುಂಬಿ ತುಳುಕ್ತಾರೆ. ಇವತ್ತು ಇದೇ ಒಂದು ಮಾರ್ಗದಲ್ಲಿ ಹೋಗ್ತಿರುವಂಥ ಸಂದರ್ಭದಲ್ಲಿ ಕಾರು ಒಂದು ಪಲ್ಟಿಯಾಗಿರುವಂಥದ್ದು. ಅದೃಷ್ಟವಶಾತ್ ಇಲ್ಲೂ ಕೂಡ ಆ ಕಾರ್ ಏನಿದೆ ರೈಟ್ ಸೈಡಿಗೆ ಗುಡ್ಡ ಅಂದರೆ ಕಲ್ಲಿರುವಂಥ ಪ್ರ ಜಾಗಕ್ಕೆ ಹೊಡೆದಿದೆ. ಅದು ಪಲ್ಟಿಯಾಗಿ ಆ ರಸ್ತೆಯಲ್ಲೇ ಬಿದ್ದಿದೆ. ಯಾಕೆಂದರೆ ಅಲ್ಲಿ ತುಂಬ ಕಿರಿದಾದ ರಸ್ತೆ ಇದೆ, ಮುಳ್ಳಯ್ಯನಗಿರಿ ರಸ್ತೆ ಏನಿದೆ, ಬಹುತೇಕರಿಗೆ ಅಲ್ಲಿ ಯಾರ್ಯಾರು ಸಂಚಾರವನ್ನು ಮಾಡಿರ್ತೀರಿ ಅವರು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ತುಂಬ ಇನ್ನೊಂದು ಎದುರುಗಡೆಯಿಂದ ಒಂದು ವೆಹಿಕಲ್ ಬರ್ತಿದೆ ಅಂತ ಹೇಳಿದರೆ ಸೈಡ್ ಕೊಡೋಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ ಅಂತ ಕಿರಿದಾದ ರಸ್ತೆ ಇರುವಂಥದ್ದು. ಹಾಗಾಗಿ ಸಾವಿರಾರು ವೆಹಿಕಲ್ಗಳು ಒಂದೇ ಸಮನೆ ಅಲ್ಲಿ ಬಂದರೆ ಅನಾಹುತಗಳು ಆಗುವಂಥದ್ದು ಸಾಧ್ಯತೆ ದಟ್ಟ ದಟ್ಟವಾಗಿರುತ್ತೆ. ಇವತ್ತು ಕೂಡ ಆ ಕಾರೇನಿತ್ತು, ಒಂದು ವೇಳೆ ಏನಾದರೂ ಕೆಳಗಡೆ ಬಿದ್ದಿದ್ದರೆ ಕಾರಲ್ಲಿದ್ದಂಥ ಪ್ರಯಾಣಿಕರ ಸ್ಥಿತಿಯನ್ನು ಯಾವ ರೀತಿ ಆಗ್ತಿತ್ತು ಅನ್ನೋದನ್ನ ಹೇಳಲಿಕ್ಕೆ ಸಾಧ್ಯವಿಲ್ಲ ಆ ರೀತಿಯಾಗಿ. ಯಾಕೆಂದರೆ ದೊಡ್ಡ ದೊಡ್ಡ ಕಂದಕ ಇರುವಂಥದ್ದು, ಅಲ್ಲಿ ಬದುಕಿ ಉಳಿಯುವಂಥ ಸಾಧ್ಯತೆಗಳೇ ತುಂಬ ಕಡಿಮೆ ಇದೆ. ಹಾಗಾಗಿ ಈ ಸಮಯದಲ್ಲಿ ಆದಷ್ಟು ಆ ಒಂದು ಪ್ರದೇಶ ಅಂದರೆ ಮುಖ್ಯವಾಗಿ ಮಳೆ ಕೂಡ ಬರ್ತಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಸೊ ಒಂದೇ ಸ ಸಮನೆ ಸಾವಿರಾರು ವೆಹಿಕಲ್ಗಳು ಒಂದೇ ಕಡೆಗೆ ಜ ಹೋಗಿಬಿಟ್ರೆ ಈ ರೀತಿಯಾದಂಥ ಅನಾಹುತಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಒಂದಷ್ಟು ಆ ಕಡೆ ಅಂದರೆ ಈ ರೀತಿ ಮಳೆ ಬರುವಂಥ ಸಂದರ್ಭದಲ್ಲಿ ಈ ರೀತಿ ಬರೋದನ್ನು ಕೂಡ ಕಡಿಮೆ ಮಾಡಿದರೆ ಬೆಟರ್ ಅಂತ ಅನಿಸುತ್ತೆ. ಇನ್ ಕೇಸ್ ಬಂದರೂ ಕೂಡ ಹೀಗೆ ಈ ರೀತಿ ದಾರಿಯಲ್ಲಿ ಹೋಗಬೇಕಾದ್ರೆ ತುಂಬ ಜಾಗರೂಕವಾಗಿ ಕೇರ್ಫುಲ್ಲಾಗಿ ಹೋದರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದರೆ ಅಪಾಯವನ್ನು ನಾವೇ ಮೈ ಮೇಲೆ ಎಳೆದುಕೊಂಡ ರೀತಿ ಆಗುತ್ತೆ. ಸೊ ಆದಮೇಲೆ ಈ ರೀತಿ ಆಯ್ತಲ್ಲ ಅಂತ ಹೇಳ್ಕೊಂಡು ವ್ಯಥೆ ಪಡೋಕ್ಕಿಂತ ಆಗೋಕ್ಕಿಂತ ಮುಂಚೆಯೇ ಒಂದಷ್ಟು ಕೇರ್ಫುಲ್ನ ಜಾಗೃತಿಯನ್ನು ನಾವು ವಹಿಸಿದರೆ ಖಂಡಿತವಾಗಿ ಆಗುವಂತಹ ಜೀವಹಾನಿ ಇರ್ಬೋದು ಅಥವಾ ಬೇರೆ ರೀತಿ ಗಾಯ ಆಗೋದು, ಇನ್ನೊಂದು ಮತ್ತೊಂದನ್ನು ತಪ್ಪಿಸ್ಬೋದು. ಹಾಗಾಗಿ ಸೊ ಈ ಒಂದು ಸೀಸನ್ ಏನಿದೆ ತುಂಬ ಜೋರಾಗಿ ಮಳೆ ಬರ್ತಿರುವಂಥದ್ದು. ಮುಖ್ಯವಾಗಿ ಇಷ್ಟು ಒಂದು ರೀತಿಯಾಗಿ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಅಂತಿದೆ. ನೂರ ನೂರಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಈ ರೀತಿ ಅಂದರೆ ಜೂನ್ ವೇಳೆಗೆ ಈ ರೀತಿಯಾದಂಥ ಮಳೆ ಆಗಿತ್ತು ಮಳೆಯಾಗಿತ್ತು ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಯಾಕಂತ ಹೇಳಿದರೆ ಈಗ ಆಗಿರುವಂಥ ಮಳೆಯ ಪ್ರಮಾಣವನ್ನು ತೆಗೆದುಕೊಂಡ್ರೆ ಹತ್ತತ್ರ ಅರ್ಧ ವರ್ಷ ಒಂದು ವರ್ಷಕ್ಕೆ ಆಗುವಂಥ ಮಳೆ ಈಗ ಆಲ್ರೆಡಿ ಬಂದಿದೆ. ಈಗಲೂ ಕೂಡ ಪದೇ ಪದೇ ಕಂಟಿ ಸತತವಾಗಿ ಇದು ಮಳೆಗಾಲ, ಮಳೆ ಬರ್ತಿರೋದ್ರಿಂದ ತುಂಬ ಈಗ ಆಲ್ರೆಡಿ ಭೂಮಿ ತುಂಬ ನೆಂದಿದೆ. ಜಾಸ್ತಿ ಈ ರೀತಿಯಾಗಿ ಮಳೆ ಅಂತ ಮಳೆ ಸತತವಾಗಿ ಬರ್ತಿರುವಂಥ ಸಮಯದಲ್ಲಿ ಹೆಚ್ಚಿನ ಅನಾಹುತ ಆಗಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ಬಾರ್ದು. ಹಾಗಾಗಿ ಬಹುತೇಕರು ಇಲ್ಲಿ ಏನು ಬರ್ತಾ ಇದ್ದೀರಿ ಬನ್ನಿ, ಆದರೆ ಮಳೆಯನ್ನು ನೋಡ್ಕೊಂಡು ಬನ್ನಿ, ಯಾವುದೇ ರೀತಿಯಾದಂಥ ಜೀವಹಾನಿ ಆಗದೇ ಇರಲಿ ಅನ್ನುವಂಥ ಕಳಕಳಿ ನಮ್ಮದಾಗಿದೆ. ನಮಸ್ಕಾರ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.